ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ಎಲ್ ಬಿ ಎ ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಸಂಖ್ಯಾಪದ್ಧತಿ ಅಧ್ಯಾಯದ ಮೇಲೆ. ಇಪ್ಪತ್ತೊಂದನೇ ಪ್ರಶ್ನೆ ಅನುಕ್ರಮವಾಗಿ ಏನಿದೆ ನೋಡ್ರಿ, ಭಾಗಲಬ್ಧ ಸಂಖ್ಯೆಗಳನ್ನು ವ್ಯಾಖ್ಯಾನಿಸಿ ಅಂತ ಇದೆ. ನಿಮಗೆಲ್ಲ ಗೊತ್ತು, ಯಾವ ಸಂಖ್ಯೆಗಳನ್ನು ಪಿ ಅಪಾನ್ ಕ್ಯೂ ಅಥವಾ A upon B, P upon Q P upon Q ರೂಪದಲ್ಲಿ ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದ ವ್ಯಕ್ತಪಡಿಸಬಹುದಾದ ಬಹುದಾದ ಸಂಖ್ಯೆಗಳಿಗೆ ಏನಂತ ಕರೀತಾರೆ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತಾರೆ. ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ಇಲ್ಲೊಂದೆರಡು ಕಂಡೀಷನ್ ಅದಾವ. ಏನವು ಕಂಡೀಷನ್ ಅನ್ನೋದನ್ನ ಸ್ವಲ್ಪ ನೋಡ್ರಿ. ಒಂದನೇದು, ಇಲ್ಲಿ ಈ ವ್ಯಾಖ್ಯೆ ಒಳಗೆ ಇದನ್ನು ಕಂಪಲ್ಸರಿ ಹೇಳಬೇಕು. ಪಿ ಮತ್ತು ಕ್ಯೂ ಏನಂದ್ರೆ ಪೂರ್ಣಾಂಕಗಳು ಸೇರಿವೆ, ಅದಕ್ಕೆ ಐ ಪೂರ್ಣಾಂಕಗಳ ಗಣಕ್ಕೆ ಸೇರಿದವ. ಕ್ಯೂದ ಬೆಲೆ ಸೊನ್ನೆ ಆಗಿರಬಾರ್ದು. ಕ್ಯೂದ ಬೆಲೆ ಏನಾಗಿರ್ಬಾರ್ದು? ಸೊನ್ನೆ ಆಗಿರಬಾರ್ದು. ಈ ಎರಡು ಕಂಡೀಷನ್ಸನ್ನು ಹೇಳಿದರೆ ನಿಮ್ಮ ವ್ಯಾಖ್ಯೆ ಇನ್ನೂ ನಿಶ್ಚಿತವಾಗ್ತದೆ, ಗಟ್ಟಿ ಆಗ್ತದೆ. ಸರಿ, ಮುಂದಿನ ಒಂದು ಪ್ರಶ್ನೆ ಏನಂತ ಬಂದಿದೆ ಅಂತ ನೋಡೋಣ, ಗಮನಿಸಬೇಕು. ಅಭಾಗಲಬ್ಧ ಸಂಖ್ಯೆಗಳನ್ನ ವ್ಯಾಖ್ಯಾನಿಸ್ರಿ ಅಂತ ಹೇಳಿದ್ದಾರೆ. P upon Q P upon Q ರೂಪದಲ್ಲಿ ರೂಪದಲ್ಲಿ ವ್ಯಕ್ತಪಡಿಸಲಾಗದ ಸಂಖ್ಯೆಗಳು, ವ್ಯಕ್ತಪಡಿಸಲಾಗದ ಪಡಿಸಲಾಗದ ಸಂಖ್ಯೆ ಪಿ ಅಪಾನ್ ಕ್ಯೂ ರೂಪದಾಗ ವ್ಯಕ್ತಪಡಿಸಿದ್ರೆ ಅವಕ್ಕೆ ಭಾಗಲಬ್ಧ ಅಂತೀವಿ. ಯಾವ ಪಿ ಅಪಾನ್ ಕ್ಯೂ ರೂಪದಾಗ ವ್ಯಕ್ತಪಡಿಸಕ್ಕೆ ಬರಂಗಿಲ್ಲಲ್ಲ. ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗದ ಸಂಖ್ಯೆಗಳಿಗೆ ಸಂಖ್ಯೆಗಳಿಗೆ ಏನಂತ ಕರೀತಾರ? ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತಾರೆ. ಅಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ವ್ಯಾಖ್ಯೆ ಕೇಳಿದಾರಲ್ಲ, ಹೆಂಗೆ ಬರೀ ಪೂರ್ಣ ಮಾಡ್ರಿ ಅದನ್ನ. ಅಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ಇದು ನಮಗೆ ವ್ಯಾಖ್ಯೆ. ಕಚ್ಚಾ ನೋಟ್ಬುಕ್ ಐತಲ್ಲ ನಿಮ್ಮ ಹತ್ರ, ಬರಿತಾ ಹೋಗ್ಬೇಕು, ನನ್ನ ಜೊತೆ ಜೊತೆ ಬಿಡಿಸ್ತಾ ಹೋಗ್ಬೇಕು, ಅರ್ಥ ಮಾಡ್ಕೊಂತ ಹೋಗ್ಬೇಕು. ಇನ್ನು ಅಭಾಗಲಬ್ಧ ಸಂಖ್ಯೆಗೆ ಒಂದು ಉದಾಹರಣೆ ಕೊಡು ಅಂತ ಹೇಳಿದ. ಬೆಸ್ಟ್ ಎಕ್ಸಾಂಪಲ್ ರೂಟ್ ಟು ಮೊದಲನೇದು, ಇದು ಅಭಾಗಲಬ್ಧ ಸಂಖ್ಯೆ. ಮತ್ತು ಅಂಥದ್ದು ನೋಡ್ಬೇಕಂದ್ರೆ ನಿಮ್ಗೆ ರೂಟ್ ಫೈವ್ ತಗೋರಿ, ರೂಟ್ ಸೆವೆನ್ ತಗೋರಿ, ರೂಟ್ ತರ್ಟೀನ್ ತಗೋರಿ, ಇತ್ಯಾದಿ ಪೈ ತಗೋರಿ. ಹಾಂ, ಇವೆಲ್ಲ ಏನಾಗ್ತಾವಂದ್ರೆ ಅಭಾಗಲಬ್ಧ ಸಂಖ್ಯೆಗಳಾಗ್ತವೆ. ನೀವು ಹಿಂಗೆ ನಿಮಗೆ ಖಚಿತವಾಗಿರ್ತಕ್ಕಂತಹ ಒಂದು ಉದಾಹರಣೆ ಕೊಟ್ಟರೆ ಸಾಕು. ಇಲ್ಲಿ ನಾನು ನಾಲ್ಕೈದು ಬರದೆ ನಿಮ್ಮ ತಿಳುವಳಿಕೆಗೆ ಒಂದು ಉದಾಹರಣೆ ಕೊಟ್ಟರೆ ಸಾಕಾಗ್ತದೆ. ಸರಿ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ ಅಂತ ಮೊದಲನೇ ಪ್ರಶ್ನೆ. ನಿಮ್ಮ ಪರಿಹಾರ ಏನು ಏನು ಹೇಳ್ತೀರಿ? ಸೊನ್ನೆ ಭಾಗಲಬ್ಧ ಸಂಖ್ಯೆನೋ ಅಲ್ಲೋ? ನಿಮ್ಮ ಟೀಚರ್ಸ್ ಕಲ್ಸ್ಯಾರ ಇಲ್ಲ ನಿಮಗೆ ಇದನ್ನ? ಹಾಂ, ಸೊನ್ನೆ ದನ ಕಾಯವ್ರಿ. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ, ಭಾಗಲಬ್ಧ ಸಂಖ್ಯೆಯಾಗಿದೆ. ಯಾರು ಕಲಿಸಿದಾರ ನೋಡ್ರಿ, ಹೋಗಿ ಕೇಳ್ರಿ ಅವ್ರಿಗೆ. ಸೊನ್ನೆ ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ, ಒಂದ್ ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದಾರ. ಸಂಖ್ಯೆಯೇ ಹೌದು, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಎ ಆಗಿದೆ. ಕಾರಣ ಏನು ಅದಕ್ಕೆ? ಇದನ್ನು ಪಿ ಅಪಾನ್ ಕ್ಯೂ ರೂಪದಾಗ ಬರ್ಯಾಕ ಬರ್ತದೆ ಹಂಗಂದ್ರ ಇಲ್ಲಿ ಸೊನ್ನೆಯನ್ನ ನೋಡ್ರಿ, ಸೊನ್ನೆ ಬಾಗ್ಲೆ ಒಂದು ಬರಿಬೋದು, ಅಥವಾ ಸೊನ್ನೆ ಈಕ್ವಲ್ ಟು ಹೆಂಗ್ ಬರಿಬೋದು? ಸೊನ್ನೆ ಬಾಗ್ಲೆ ನಾಲ್ಕು ಬರಿಬೋದು. ಯಾವುದೇ ಸಂಖ್ಯೆ ಬರಿಬೋದಲ್ಲ, ಸೊನ್ನೆಗೆ ಯಾವುದೇ ಸಂಖ್ಯೆಯಿಂದ ಭಾಗಿಸ್ಲಿಕ್ಕೆ ಬರ್ತದ ಅಂದ್ರೆ ಇದನ್ನ ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರೆಯಬಹುದು. ಆದ್ದರಿಂದ ಸೊನ್ನೆಯನ್ನು ಸೊನ್ನೆಯನ್ನು ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರೆಯಬಹುದು, ರೂಪದಲ್ಲಿ ಬರೆಯಬಹುದು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿವಿ, ಹೌದಾ? ಇನ್ನ ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು Q not equal to zero, ಆ ಕಂಡೀಷನ್ ಕೊಟ್ಟಿದ್ದಾನ. ಇಷ್ಟು ಉತ್ತರ ಈ ಒಂದು ಪ್ರಶ್ನೆಗೆ ಸಾಕಾಗ್ತದೆ. ಸರಿ, ಮುಂದಿನ ಪ್ರಶ್ನೆ ನಿಮಗೆ ಕೂಡಿಸೋದಿದೆ ಅಭಾಗಲಬ್ಧ ಸಂಖ್ಯೆಗಳನ್ನ. ಟೂ ರೂಟ್ ಟೂ ಇದೆ, ಟೂ ರೂಟ್ ಟು ನನ್ನ ಜೊತೆ ಬರೀರಿದ್ನ, ಪ್ಲಸ್ ಫೈವ್ ರೂಟ್ ತ್ರೀ ಇದೆ, ಹೌದಾ? ಇದು ಮೊದಲನೇ ಅಭಾಗಲಬ್ಧ ಸಂಖ್ಯೆ. ಇನ್ನು ಎರಡನೇದು ಏನೈತಲ್ಲ, root two minus root three, ಇದರ ಪಕ್ಕದಲ್ಲಿ ಬರೆಯೋಣ. ಇವೆರಡನ್ನು ಕೂಡಿಸ್ಬೇಕಾಗೈತೆ, ಅದಕ್ಕೆ ನಡುವು ಸಂಕಲನ ಚಿಹ್ನೆ ಇಡ್ರಿ, ಕೂಡಿ ಅಂತ ಹೇಳಿದಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಪ್ಲಸ್ ಚಿಹ್ನೆಯನ್ನು ಅಲ್ಲಿ ಹಾಕ್ತೀನಿ, ಹೌದಾ? ಈಕ್ವಲ್ ಟು ಏನಾಗ್ತದೆ ನೋಡ್ರಿ, ಟೂ ರೂಟ್ ಟೂ. ಇಲ್ಲಿ ನೋಡ್ರಿ, ಸಜಾತೀಯ ಅಭಾಗಲಬ್ಧ ಸಂಖ್ಯೆಗಳನ್ನು ಸ್ವಲ್ಪ ಒಂದಕ್ಕೊಂದು ಕೂಡಿಸಿ ಬರ್ಕೋತೀನಿ ನೋಡ್ರಿ. Two root two plus root two ಹಿಂಗೆ ಒಂದೇ ಕಡೆ ಬರ್ಕೋತೀನಿ. ಇವೆರಡು ಜೋಡಿಸ್ಕೊಂಡೆ, ಟೂ ರೂಟ್ ಟು ಮತ್ತು ರೂಟ್ ಟು. ಹಂಗೆ ಸೇಮ್ ಇರ್ತಕ್ಕಂಥ ಯಾವ್ದು ನೋಡ್ರಿ, ಫೈವ್ ರೂಟ್ ತ್ರೀ ಮತ್ತು ಇವ ಸೇಮ್ ಅದಾವಲ್ಲ, ಅದಕ್ಕೆ ಪ್ಲಸ್ ಫೈವ್ ರೂಟ್ ತ್ರೀ, ಇದರಿಂದ plus five root three plus five root three symbol ಇಟ್ಟೆ. ನೆಕ್ಸ್ಟ್ ಮೈನಸ್ ಐತಿ, ಮೈನಸ್ ಇಡ್ರಿ. ಆಮೇಲೆ ಮುಂದೇನು ಬರೀತೀರಿ, ರೂಟ್ ತ್ರೀ ಬರೀತೀರಿ. ಈಗ ಇವೆರಡು ನೋಡ್ರಿ ಹೆಂಗೆ ತಿಳ್ಕೊಬೇಕಂದ್ರೆ ನೀವು ಎರಡು ಎಕ್ಸಕ್ಕ ನೋಡ್ರಿ, ಎರಡು ಎಕ್ಸಕ್ಕ ಎಕ್ಸ್ ಕೂಡಿಸಿದ್ರೆ ಎಷ್ಟು ಬರೀತೀರಿ, ಮೂರ್ ಎಕ್ಸ್ ಬರೀತಿರಲ್ಲ. ಹಂಗ ಹಂಗ ಟೂ ರೂಟ್ ಟೂಕ ಟೂ ಕೂಡಿಸಿದ್ರಿ ಅಂದ್ರೆ, ರೂಟ್ ಟು ಕೂಡಿಸಿದ್ರಿ ಅಂದ್ರೆ ಎಷ್ಟು ಬರಿಬೇಕದ್ನ, ತ್ರೀ ರೂಟ್ ಟೂ ಬರಿಬೇಕು. ಎರಡು ಎಕ್ಸ್ ಪ್ಲಸ್ ಎಕ್ಸ್ ಅಂದ್ರೆ ಹೆಂಗ್ ಮೂರ್ ಎಕ್ಸ್ ಆಕತ್ಲ, ಹಂಗ ಎರಡು ರೂಟ್ ಟು ಒಂದ್ ರೂಟ್ ಟು, ಎರಡ ಒಂದ ಕೂಡಿಸಿದ್ರೆ ಎಷ್ಟು, ಮೂರ್ ರೂಟ್ ಟು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಹಂಗ ಇಲ್ಲಿ ನೋಡ್ರಿ, ಇಲ್ಲಿ ಐದು ರೂಟ್ ತ್ರೀದೊಳಗೆ ಒಂದ್ ರೂಟ್ ತ್ರೀ ಕಳೆದೈತಿ, ಎರಡು ಬರ್ತದೆ ಉತ್ತರ ನಾಲ್ಕು ರೂಟ್ ತ್ರೀ. ಅದು ಪ್ಲಸ್ ಬರಿಬೇಕು ಮೈನಸ್ ಬರಿಬೇಕು? ಅರೇ ತಲೆ ಐತೆ ಇಲ್ಲ, ಮೈನಸ್ ಹೆಂಗ್ ಬರ್ತೈತಿ? ಐದರಾಗ ಒಂದು ಹೋದ್ರೆ ಎಷ್ಟು? ಐದರಾಗ ಒಂದು ಹೋದ್ರೆ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು, ಪ್ಲಸ್ ನಾಲ್ಕು, ಪ್ಲಸ್ ನಾಲ್ಕು ಹೌದಿಲ್ಲ, ಐದು ಮೈನಸ್ ಒಂದು ಅಂದ್ರೆ ಎಷ್ಟು ಹಾಕೋದು, ನಾಲ್ಕು ರೂಟ್ ತ್ರೀ ಆಗ್ತದೆ ಅಂತಕ್ಕಂಥದ್ದನ್ನ ನೋಡ್ತೀವಿ. ಸರಿ, three root two plus four root three ಅಭಾಗಲಬ್ಧ ಸಂಖ್ಯೆ ಐತಲ್ಲ, ಇದನ್ನ ಹಂಗೆ ಇಡ್ಬೇಕು, ಇನ್ನೇನು ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಗೋಜಿಗೆ ಹೋಗಬಾರ್ದು, ಇಷ್ಟೇ ಇರಲಿ. ಮುಂದಿನ ಪ್ರಶ್ನೆ ನೋಡಿ, ಎರಡು ಅಭಾಗಲಬ್ಧ ಸಂಖ್ಯೆಗಳದಾವ, ಅದನ್ನ ಗುಣಿಸೋದೈತಿ. ಸಿಕ್ಸ್ ರೂಟ್ ಫೈವ್ ಇದೆ, ಸಿಕ್ಸ್ ರೂಟ್ ಫೈವ್ ಇದೆ. ಇದನ್ನು ಯಾವ್ದಕ್ಕೆ ಗುಣಿಸ್ಬೇಕು? ಟೂ ರೂಟ್ ಫೈವ್ಗೆ ಏನು ಮಾಡ್ಬೇಕಾಗೈತಿ? ಗುಣಿಸ್ಬೇಕಾಗೈತಿ. ಎರಡು ವರ್ಗಮೂಲ ಐದನ್ನು ಬರ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಆರು ಗುಂಡ್ಲೆ ಎರಡು ಈ ಸಗುಣಗಳ ಸಂಖ್ಯಾ ಸಗುಣಗಳದಾವಲ್ಲ ಇಲ್ಲಿ, ಇದನ್ನ ಗುಣ ಗುಣಾಕಾರ ಮಾಡ್ಕೊಳ್ಳೋಣ. ನಂತರದ ಹಂತದಲ್ಲಿ ಏನನ್ನ ಗುಣಿಸ್ರಿ ಅಂತಂದ್ರೆ root five into root five. ಇದನ್ನ ಎರಡು ರೀತಿ ಬಿಡಿಸ್ಬೋದು. ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಬರಿತೀರಲ್ಲ, ಹಂಗೂ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಇದು ನೋಡ್ರಿ, ಆರು ಎರಡ್ಲೆ ಹನ್ನೆರಡು ಆತು. ಕರ್ಣಿ ಕ್ರಮ ಒಂದೇ ಇದ್ದಾಗ ಇಲ್ಲಿ ವರ್ಗಮೂಲ ಐತಿ, ಇಲ್ಲೂ ವರ್ಗಮೂಲ ಐತಿ, ಹಿಂಗಾಗಿ ಒಳಗಡೆ ಅದನ್ನ ಗುಣಾಕಾರ ಮಾಡ್ಕೋಬೋದು. ಐದು ಗುಂಡ್ಲೆ ಐದು ಆಯ್ತು. ಹನ್ನೆರಡು ಬರೀರಿ ಹೆಂಗಿದ್ದಂಗ ಹನ್ನೆರಡು ಬರಿತೀರಿ. ಇನ್ನ ಮೂಲ ಚಿಹ್ನೆ ಒಳಗೆ ಐದು ಐದ್ಲೆ ಎಷ್ಟು? ಇಪ್ಪತ್ತೈದು. ಇಪ್ಪತ್ತೈದರ ವರ್ಗಮೂಲ ಎಷ್ಟಾಗ್ತದ? ಇಪ್ಪತ್ತೈದರ ವರ್ಗಮೂಲ ಎಷ್ಟಾಗ್ತದ? ಐದು ಆಗ್ತದ. ಹನ್ನೆರಡು ಐದ್ಲೆ ಎಷ್ಟು ಬರಿಬೇಕು? ಅರವತ್ತು ಬರಿಬೇಕು. ಹೀಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟಾಯ್ತು? ಅರವತ್ತು ಆಗ್ತದ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸರಿ, ಎಲ್ಲರೂ ಬರ್ಕೊಂಡ್ರಿ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನು ಅಂತ ಗಮನಿಸ್ರಿ. ಎಂಟು ವರ್ಗಮೂಲ ಹದಿನೈದು, eight root fifteen, eight root fifteen into two, sorry ಗುಣಾಕಾರ ಮಾಡೋದಿಲ್ಲ ಇಲ್ಲಿ, ಏನು ಮಾಡೋದೈತಿ? ಭಾಗಾಕಾರ ಮಾಡ್ರಿ ಅಂತ ನಾವು ಏನನ್ನ ಎಂಟು ರೂಟ್ ಹದಿನೈದನ್ನು ಎರಡು ರೂಟ್ ಮೂರರಿಂದ ಭಾಗಿಸಿ ಅಂತ ಹೇಳಿದ. ಅದಕ್ಕೆ ಸ್ವಲ್ಪ ಇದನ್ನ ಹೆಂಗ್ ಮಾಡೋಣ ಅಂದ್ರೆ ಎಂಟು ಬಾಗ್ಲೆ ಎರಡು ಒಡೆದಿಡೋನು. ಹ್ಮ್ ರೂಟ್ ಫಿಫ್ಟೀನ್ ಐತ್ಲ, ಅದನ್ನ ಐದು ಗುಂಡ್ಲೆ ಮೂರು ಹತ್ತು ಹೊಡೀರಿ. ಆಮೇಲೆ ಬಾಗ್ಲೆ ಎಷ್ಟು ಬರೀನು? ಮೂರು ಹೆಂಗಿದ್ದ ಹೆಂಗಿದ್ದಂಗೆ ಬರೀನು. ತಿಳಿತಾ ಇಲ್ಲ? ಬರಾಕತ್ತಿಲ್ಲ ಯಾಕೆ ನನ್ನ ಜೊತೆ? ರೂಟ್ ಫಿಫ್ಟೀನ್ ಐತ್ಲ, ಇದನ್ನ ಐದು ಗುಂಡ್ಲೆ ಮೂರು ಬರೀದು, ಐದು ಮೂರ್ಲೆ ಹದಿನೈದು ಆತು, ಹೌದಾ? ಎಂಟು ಬಾಗ್ಲೆ ಎರಡು, ಎಂಟು ಬಾಗ್ಲೆ ಎರಡು ಇಟ್ಟಿದ್ದೀನಿ. ಈಗ ಮತ್ತೆ ಹೊಡೀರಿ ಇದನ್ನ. ಹೆಂಗೆ ಹೊಡಿತೀರಿ? ಏ ನೋಡಿ, ಎರಡು ಒಂದ್ಲೆ ಎರಡು ನಾಲ್ಕಲೆ ಇದು ಕಟ್ತಾ ಹೋಗ್ತೈತಾ? ನಾಲ್ಕು ಬರೀಣ ಇಲ್ಲಿ, ಇಂಟು ರೂಟ್ ಫೈವ್ ಇಂಟು ಎಷ್ಟು ಬರೀನು? ರೂಟ್ ತ್ರೀ ಡಿವೈಡೆಡ್ ಬೈ ಏನು ಬರಿಬೇಕು? Root three. ಈಗ ಏನು ಮಾಡಕ್ಕೆ ಕಾಣಿಸ್ ಏನು ಮಾಡ್ಬೇಕು ಅನಿಸ್ತೈತೆ ನಿಮ್ಗೆ? ಕಾಣಿಸ್ತೈತೆ ಅಲ್ಲೋ? ಏನು ಮಾಡ್ತೀರಿ? ಈ ರೂಟ್ ತ್ರೀ ಮತ್ತು ಈ ರೂಟ್ ತ್ರೀ ಹೋಗತ್ತಿಲ್ಲ, ಭಾಗಾಕಾರ ಆಕತಿ, ಅದು ಕ್ಯಾನ್ಸಲ್ ಮಾಡ್ಕೋರಿ. ಉಳಿತ ಏನು ನೋಡ್ರಿ, ಏಟ್ ರೂಟ್ ಫಿಫ್ಟೀನ್ಕ ಎರಡು ರೂಟ್ ತ್ರೀಲಿ ಭಾಗಿಸಿದ್ರ ಉಳಿತಕ್ಕಂಥ ಫೈನಲ್ ಆನ್ಸರ್ ಎಷ್ಟು ಬಂತು? ಎಷ್ಟು ಬಂದೈತೆ ನೋಡ್ರಿ ಇಲ್ಲಿ, ನಾಲ್ಕು ಬಂದದ. ನಾಲ್ಕು ಮತ್ತು ಮುಂದೆ ಏನೈತಿ? ರೂಟ್ ಫೈವ್ ಐತಿ, ರೂಟ್ ಫೈವ್ ಇಡ್ರಿ. ಇಷ್ಟ ಉತ್ತರ ಇದಕ್ಕೆ, ಇದಕ್ಕಿಂತ ಹೆಚ್ಚಿಗೆ ಏನು ಮಾಡಬೇಕಾಗಿಲ್ಲ, ಭಾಳ ಸುಲಭ ಇದೆ. ಮುಂದಿನ ಪ್ರಶ್ನೆಗೆ ಸಾಗ್ಲಾ? ಸರಿ, ಸಂಕ್ಷೇಪಿಸಿ ಅಂತ ಐತಿ. Root eleven minus root seven ಬರ್ಕೋರೆಲ್ಲಾರು ನನ್ನ ಜೋಡಿ, ನನ್ನ ಜೊತೆ ಜೊತೆನೆ ಬಿಡಿಸ್ತಾ ಹೋಗೋದನ್ನ ರೂಢಿ ಮಾಡ್ಕೋರೆಲ್ಲಾರು. ಬ್ರಾಕೆಟ್ ರೂಟ್ ಎಲೆವನ್ ಪ್ಲಸ್ ಎಷ್ಟು? Root seven, root eleven plus root seven. ಗಮನಿಸಬೇಕು ಎಲ್ಲರೂ, ಯಾವ ರೂಪದಾಗ ಐತೆ ಅಂದ್ರೆ ಇದ ಎ ಮೈನಸ್ ಬಿ. ಇಲ್ಲಿ ಯಾವ ಸೂತ್ರ ಹಚ್ಚೋದೇನಂದ್ರೆ ಅದನ್ನ ಬರಿತೀನಿ ನೋಡ್ರಿ, ನೀವು ಬರೀರಿ ಒಂದ್ಸಲ. ಎ ಮೈನಸ್ ಬಿಗೆ ಎ ಪ್ಲಸ್ ಬಿ ಲೇ ನೀವು ಗುಣಿಸಿದ್ರಿ ಅಂದ್ರ ಸೂತ್ರ ಏನಂದ್ರ ಅದು A square minus B square. ಈ ಒಂದು ನಿತ್ಯ ಸಮೀಕರಣವನ್ನು ಉಪಯೋಗ ಮಾಡೋದೈತಿ. A minus B into A plus B equal to A square minus B square. ಈ ಒಂದು ಇದರ ಅನ್ವಯ ಏ ಬರ್ರಿ, ಯಾರೇ ನೈನ್ತ್ ಅವ್ರಿದ್ರ ಕೆಳಗೆ ಬರ್ರಿ, ಯಾರೇ ನೈನ್ತ್ ಅವ್ರಿದ್ರ, ನೈನ್ತ್ ಅವ್ರಿದ್ರೆ ಕೆಳಗೆ ಬರ್ರಿ. ನೋಡ್ರಿ, A minus B into A plus B ಅಂದ್ರೆ ಏನು? A square minus B square ಅಂದ್ರೆ root eleven bracket square minus root seven bracket square. ನಾ ಏನ್ ಮಾಡಿದ್ನ ಅರ್ಥ ಆಯ್ತು ಎಲ್ಲರಿಗೂ? A minus B into A plus B equal to A square minus B square ನೆನಪಿಟ್ಕೋಬೇಕು, ಗಟ್ಟಿಯಾಗಿ ನೆನಪಿಡಿಬೇಕು. ಈಗ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಕತ್ತಿದ, ಹನ್ನೊಂದು ಉಳಿತೈತಿ ಇಲ್ಲಿ, ಏಳು ಉಳಿತೈತಿ ಇಲ್ಲಿ. ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಕತ್ತಿಲ್ಲ, ಇಟ್ಕೋ. ಹನ್ನೊಂದರಾಗ ಏಳು ಹೋದ್ರೆ ಎಷ್ಟು? ಹನ್ನೊಂದರಾಗ ಏಳು ಹೋದ್ರ ಆರ, ಹನ್ನೊಂದರಾಗ ಏಳು ಹೋದ್ರೆ ಹೇಳ್ರಲ್ಲ ಪಟ್ನ ನಾಲ್ಕ. ಉತ್ತರ ಬರೀನು ನಾಲ್ಕು. ಸರಿಯಾಗಿ ಸಂಕ್ಷೇಪಿಸಿರ್ತಕ್ಕಂಥ ಉತ್ತರ ಎಷ್ಟಾಕತಿ ಇದಕ್ಕೆ ಈ ಲೆಕ್ಕಕ್ಕ? ನಾಲ್ಕು ಆಗ್ತದ ಅನ್ನೋದನ್ನ ನೋಡ್ತೀವಿ. ಬರೆದ್ರ ನನ್ನ ಜೊತೆ ಜೊತೆನೆ ಬರೆಯೋದನ್ನ ರೂಢಿಸ್ಕೋಬೇಕು. ಪ್ರಶ್ನೆ ಈಗಾಗಲೇ ಏನು ಆಲ್ರೆಡಿ ಹಾಕೊಂಡಿರ್ತೀನಿ, ಅದನ್ನ ಬರೆಯೋದಿಲ್ಲ. ನಾನು ಬರೆದಿರ್ತಕ್ಕಂಥ ಹಂತಗಳನ್ನು ನೀವು ಕೂಡ ವಿಡಿಯೋ ನೋಡ್ತಾ ಬರ್ಕೊಂತ ಹೋಗ್ಬೇಕು. ಮುಂದಿನ ಪ್ರಶ್ನೆ ಘಾತಾಂಕಗಳ ಮೇಲೆ. ಘನಮೂಲ ಇದೆ ಇಪ್ಪತ್ತೇಳು, ಹೌದಾ? ಘಾತ ಎಷ್ಟೈತಿ? ಎರಡು ಐತಿ. ಡೈರೆಕ್ಟ್ ಅನ್ನ ಉತ್ತರ ನೆನಪೈತೆ. ಘನಮೂಲ ಇಪ್ಪತ್ತೇಳು ಎಷ್ಟಾಕೈತಿ? ಇಪ್ಪತ್ತೇಳರ ಘನಮೂಲ ಎಷ್ಟು? ಅಲ್ಲ, ಇವ್ರ ವರ್ಗ ವರ್ಗಮೂಲ ಘನ ಘನಮೂಲ ನೆನ್ಪಿಟ್ಟಿಲ್ಲ. ಇಪ್ಪತ್ತೇಳರ ಘನಮೂಲ ಮೂರ, ಇದ್ರ ಉತ್ತರ ಮೂರ. ಘಾತ ಎಷ್ಟು? ಎರಡು ಐತಿ. ಮೂರರ ವರ್ಗ ಎಷ್ಟಾತು? ಒಂಬತ್ತಾತು. ಇಷ್ಟ ಐತಿ. ಈ ಘನಮೂಲ ಇಪ್ಪತ್ತೇಳರ ಬೆಲೆ ಮೂರು ಅನ್ನೋದು ನೆನಪಿರ್ಬೇಕು. ಅಥವಾ ಇದು ನಿಂಗೂ ಬಿಡಿಸ್ಬೋದು. ನಿಮ್ ಘಾತಾಂಕಗಳ ನಿಯಮದ ಪ್ರಕಾರ ಈ ಇಪ್ಪತ್ತೇಳರ ಘಾತ ಇದನ್ನ ಹೆಂಗ್ ಬರೀಬೋದು ಅಂದ್ರೆ ಘನಮೂಲ ಇಪ್ಪತ್ತೇಳು ಐತಿ ಮತ್ತು ಘಾತ ಎಷ್ಟೈತಿ? ಇದು ಎರಡು ಐತಿ. ಎರಡು ಹೆಂಗ ಬರ್ಕೋತೀನಿ ನಾ. ಈಗ ಏನ್ ಮಾಡ್ತೀನಿ ಈಗ ಅಂದ್ರ ಇಪ್ಪತ್ತೇಳರ ಘಾತ ಒಂದು ಮೂರು ಅಂಶದ ಬರೆಯಕ್ ಬರ್ತೈತಿ. ಇಪ್ಪತ್ತೇಳರ ಘಾತ ಎಷ್ಟು? ಒಂದು ಮೂರು ಅಂಶ. ಇದರ ಘಾತ ಎಷ್ಟೈತಿ ನೋಡ್ರಿ, ಮ್ಯಾಲ ಎರಡು ಐತಿ. ಇದ್ರ ಘಾತ ಎಷ್ಟೈತಿ? ಎರಡು ಐತಿ. ಇಪ್ಪತ್ತೇಳನ್ನ ಹೆಂಗ್ ಬರಿಬೋದು ಅಂದ್ರ ಮೂರರ ಘಾತ ಮೂರು, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಅದಕ್ಕೆ ಇಪ್ಪತ್ತೇಳನ್ನ ಮೂರರ ಘಾತ ಮೂರು ಬರಿಬೋದು. ಇದು ಘಾತ ಒಂದು ಮೂರು ಅಂಶ. ಇದ್ರ ಘಾತ ಎಷ್ಟು ಬರಿತೀರಿ? ಎರಡು ಬರಿತೀರಿ. ಈ ಘಾತಾಂಕಗಳ ಮೂರನೇ ನಿಯಮದ ಪ್ರಕಾರ ಈಗ ನೋಡ್ರಿ, ಈ ಬ್ರಾಕೆಟ್ ಇಡ್ತೀನಿ ನಾ, ಈ ಸಣ್ಣ ಬ್ರಾಕೆಟ್ ತೆಗಿತೀನಿ, ಅಲ್ಪವರ್ನ ತೆಗಿತೀನಿ. ಮೂರರ ಘಾತ ಮೂರು ಗುಂಡ್ಲೆ ಒಂದು ಮೂರು ಅಂಶ, ಇದು ಗುಣಾಕಾರ ಆಕೈತಿ ಅದಕ್ಕೆ. ಇದ್ರ ತಲೆ ಮೇಲೆ ಎರಡು ಐತಿ, ಇಲ್ಲಿ ಎರಡು ಬರೀ ನಾವು. ಈಗ ಇದು ಮತ್ತೆ ಇದು ಕ್ಯಾನ್ಸಲ್ ಆಕೈತಿ, ಬರೇ ಮೂರು ಉಳಿತೈತಿ. ಮೂರರ ಘಾತ ಎಷ್ಟು? ಎರಡು. ಮೂರರ ವರ್ಗ ಎಷ್ಟು? ಒಂಬತ್ತು. ಮೂರರ ವರ್ಗ ಎಷ್ಟಾತು? ಒಂಬತ್ತಾಯ್ತು. ಈಗ ಇಲ್ಲಿ ಮೊದಲನೇ ಉತ್ತರ ನೋಡ್ರಿ, ಇದು ಒಂಬತ್ತೈತಿ. ಇದು ಸರಳ ಆಗ್ತದ, ಇದು ಸ್ವಲ್ಪ ಲೆಂಗ್ದಿ ಆಗ್ತದ. ಸರಿ, ಅರ್ಥ ಮಾಡ್ಕೊಂಡ್ರೆ ಅಂತ ಭಾವಿಸ್ತೀನಿ ನಾನು. ಸರಿ, ಮುಂದಿನ ಒಂದು ಪ್ರಶ್ನೆ ಏನಿದೆ ನೋಡ್ರಿ. ಎಲ್ಲಿ ಬರೋ?
ಹಾ ನೋಡ್ರಿ, ಈಗ ಮತ್ತೊಂದು ನಿಮಗೆ ಘಾತಾಂಕಗಳ ನಿಯಮವನ್ನು ಆಧರಿಸಿ ಪ್ರಶ್ನೆ ಇದೆ, ಸುಲಭ ಇದೆ, ನೋಡಾಕ ಕಠಿಣ ಅನಿಸ್ತದ. ಘನಮೂಲ ಮೂಲ ಚಿಹ್ನೆ ಒಳಗಡೆ ಅರವತ್ನಾಲ್ಕು ಐತಿ, ಮೂಲ ಚಿಹ್ನೆ ಒಳಗಡೆ ಅರವತ್ನಾಲ್ಕು ಅದ. ಸರಿ, ಘನಮೂಲ ಹಂಗ ಬರೀನು, ಅರವತ್ನಾಲ್ಕರ ವರ್ಗಮೂಲ ಅದ, ಇದನ್ನಷ್ಟ ನೋಡ್ಬೇಕು ನೀವು. ಅರವತ್ನಾಲ್ಕರ ವರ್ಗಮೂಲ ಎಂಟೆಂಟ್ಲೆ ಅರವತ್ನಾಲ್ಕು, ಎಂಟರ ವರ್ಗ ಅರವತ್ನಾಲ್ಕು ಐತೆ ಅಂದ್ರೆ ಅರವತ್ನಾಲ್ಕರ ವರ್ಗಮೂಲ ಎಷ್ಟಾಗಬೇಕು? ಎಂಟು ಆಗ್ಬೇಕು, ಹೌದಿಲ್ಲ? ಇನ್ನು ಎಂಟರ ಘನಮೂಲ ಎಷ್ಟ? ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಎರಡು ಮೂರು ಸಲ ಗುಣಿಸಿದ್ರೆ ಎಂಟು ಬರ್ತೈತಿ. ಹಿಂಗಾಗಿ ಇದರ ಬೆಲೆ ನೇರವಾಗಿ ಎರಡು. ಎಂಟರ ಘನಮೂಲ ಎರಡು ಎಷ್ಟ ನೋಡ್ರಿ, ಎರಡರ ಘನ ಎಂಟು, ಆದ್ದರಿಂದ ಎಂಟರ ಘನಮೂಲ ಎರಡು. ಇಷ್ಟಲ್ಲ, ಇದ್ರ ಉಲ್ಟಾ ಎರಡರ ಘನ ಎಂಟು, ಆದ್ದರಿಂದ ಎಂಟರ ಘನಮೂಲ ಎಷ್ಟು? ಈ ಘನ ಸಂಖ್ಯೆಯನ್ನ ಪಡೀಲಿಕ್ಕೆ ಮೂಲ ಸಂಖ್ಯೆ ಯಾವ್ದೈತಿ ಇಲ್ಲಿ? ಎರಡು ಐತಿ, ಇಷ್ಟ ಐತಿ. ಎಂಟರ ಘನಮೂಲ ಎಷ್ಟು? ಎರಡು. ಉತ್ತರ ಇಷ್ಟ ಬರೀತೈತಿ, ಮತ್ತೇನಿಲ್ಲ. ಹಾ, ಅಥವಾ ನಿಮಗೆ ಬ್ಯಾಡಪ್ಪ ಹೆಂಗಂದ್ರ ಎಂಟ ಇದನ್ನ ಮತ್ತು ನಿಮಗೆ ಕರ್ಣಿ ಇದನ್ನ ಘಾತಾಂಕ ರೂಪದಾಗ ಬರ್ಕೊಳಕ್ ಬರ್ಬೇಕಲ್ಲ, ಅದು ಕಷ್ಟ ಆಕೈತಿ ನಿಮಗೆ. ಎಂಟರ ಘಾತ ಒಂದ್ ಮೂರು ಅಂಶ ಬರೀದಾ, ಇದು ಎರಡರ ಘಾತ ಮೂರು ಬರೀತೀರಿ, ಘಾತ ಒಂದ್ ಮೂರು ಅಂಶ, ಘಾತಾಂಕಗಳ ನಿಯಮದ ಪ್ರಕಾರ ಎರಡರ ಘಾತ ಮೂರು ಗುಂಡ್ಲೆ ಒಂದು ಮೂರು ಅಂಶ, ಇದು ಇದು ಕಟ್ಟಾಗಿ ನಿಮ್ಗೆ ಎಷ್ಟು ಬರ್ತೈತಿ? ಎರಡು. ಇವಾಗ ಉತ್ತರ ಎರಡ ಬರ್ತೈತಿ, ಆದ್ರೆ ಇದ ಸರಳ ಆಗ್ತೈತಿ ಇದಕ್ಕಿಂತನೂ. ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತೀನಿ, ಲಕ್ಷ ಕೊಡ್ರಿಲ್ಲ. ಅರವತ್ನಾಲ್ಕರ ಘಾತ ಒಂದು ಎರಡು ಅಂಶ ಐತಿ. ಮತ್ತೊಂದು ಹಂತದ ಪ್ರಶ್ನೆ ಐತಿ. ಅರವತ್ನಾಲ್ಕು ಐತಿ, ಬರೀದೆ ಎಲ್ಲರೂ. ಘಾತ ಎಷ್ಟು ಬರೀತೀರಿ? ಒಂದೆರಡು ಅಂಶ. ಅರವತ್ನಾಲ್ಕು ಹೆಂಗೆ ಬರೀದ ಅನ್ನೋದು ಪ್ರಶ್ನೆ ಬರ್ತೈತಿ ಇಲ್ಲಿ. ಅದಕ್ಕೇನು ಮಾಡ್ರಿ, ಬಾಜುಕ್ ಹಿಂಗೆ ಅರವತ್ನಾಲ್ಕು ಬರ್ಕೋರಿ, ಎಲ್ಲರೂ ಬರ್ಕೋರಿ, ನನ್ನ ಜೊತೆ ಮಾಡ್ರಿ. ಹಿಂಗೆ ಸೈಡ್ ಒಂದು ಗೆರಿ ಬಿಡ್ರಿ, ಇದಕ್ಕೆ ಅಪವರ್ತನಗಳಂತ ಕೋರಿ. ಎರಡು ಎಷ್ಟಲೇ ಆರ, ಎರಡು ಎಷ್ಟಲೇ ಆರು, ಎರಡು ಮೂರ್ಲೆ ಆರು, ಮುಂದೆ ಎರಡು ಎಷ್ಟಲೇ ನಾಲ್ಕ, ಎರಡು ಎರಡ್ಲೆ ನಾಲ್ಕು, ಒಟ್ಟಾರೆ ಎರಡು ಮೂವತ್ತೆರಡ್ಲೆ ಅರವತ್ನಾಲ್ಕು ಬರ್ತೈತಿ. ಹಂಗ ಮತ್ತೆ ಎರಡ್ಲೆ ಭಾಗ ಹೋಗ್ತೈತಿ ನೋಡ್ರಿ. ಇದು ಎರಡು ಒಂದ್ಲೆ ಎರಡ, ಮೂರಾಗ ಎರಡು ಕಳೆದ್ರೆ ಒಂದು ಉಳಿತು, ಹನ್ನೆರಡು ಆತು. ಎರಡು ಆರ್ಲೆ ಹನ್ನೆರಡ, ಮುಂದೆ ಎರಡು ಎಂಟ್ಲೆ ಹದಿನಾರ, ಎರಡು ನಾಲ್ಕಲೆ ಎಂಟ, ಹೊಂಟತಿಲಾಗ ಎರಡು ಎರಡಲೆ ಎರಡು ಒಂದ್ಲೆ. ಸರಿ, ಎರಡು ಎಷ್ಟು ಸಲ ಬಂತು ಇಲ್ಲಿ ನೋಡ್ಬೇಕಿದ್ನ. ಅರವತ್ನಾಲ್ಕು ಅಂದ್ರ ಇದನ್ನ ಹೆಂಗ್ ಬರ್ಯಾಕ ಬಂತು ಈಗ? ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಒಂದ್ ಎರಡು ಮೂರು ನಾಲ್ಕು ಐದು ಆರು, ಒಂದು ಎರಡು ಮೂರು ನಾಲ್ಕು ಐದು ಆರು. ಹಿಂಗಾಗಿ ಅರವತ್ನಾಲ್ಕನ್ನ ಎರಡರ ಘಾತ ಆರು ಬರ್ಕೊಳಕ್ ಬರ್ತತಿ. ಈಗ ನೇರವಾಗಿ ಎರಡರ ಘಾತ ಆರು ಬರಿತೀನಿ. ತಲೆ ಮ್ಯಾಲ ಘಾತ ಸೂಚಿ ಒಂದು ಎರಡು ಅಂಶ ಐತ್ಲ, ಒಂದು ಎರಡು ಅಂಶ ಹಂಗ ಹೇಳ್ರಿ, ಏನು ಬದಲಾಸಕ್ ಹೋಗ್ಬೇಡ್ರಿ. ಈಗ ಎರಡರ ಘಾತ ಘಾತಾಂಕಗಳ ಮೂರನೇ ನಿಯಮದ ಪ್ರಕಾರ ಏನ ಘಾತ ಎಂ ಅದರ ಘಾತ ಎನ್ ಇದ್ರ ಇದನ್ನ ಹೆಂಗ್ ಬರಿತೀರಿ? ಏನ ಘಾತ ಎಂ ಇಂಟು ಎನ್. ಈ ಒಂದು ನಿಯಮದ ಅನ್ವಯ ಆರು ಗುಂಡ್ಲೆ ಒಂದು ಎರಡು ಅಂಶ ಎರಡಲ್ಲ, ಆರು ಗುಂಡ್ಲೆ ಒಂದು ಎರಡು ಅಂಶ, ಎರಡು ಒಂದ್ಲೆ ಎರಡು ಮೂರ್ಲೆ, ಅಂದ್ರೆ ಎರಡರ ತಲಿ ಮ್ಯಾಲ ಎರಡರ ಘಾತ ಸೂಚಿ ಎಷ್ಟು ಉಳಿತು? ಮೂರು ಉಳಿತು. ಎರಡರ ಗಣ ಎಷ್ಟು? ಎಂಟಲ್ಲ, ಎರಡರ ಗಣ ಎಂಟು. ಎರಡು ಎರಡರ ಘಾತ ಮೂರು ಅಂದ್ರೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಅದ್ರ ಬೆಲೆ ಎಷ್ಟು ಬಂತು? ಎಂಟು ಬರ್ತದೆ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಅರ್ಥ ಮಾಡ್ಕೊಂಡ್ರಿ? ಬಿಡಿಸ್ಕೋರಿ ಎಲ್ಲರೂ. ಯಾರು ಉಳಿಸಿದ್ರ ಪಟ್ನ ಮುಗಿಸ್ಕೋಬೇಕು. ಮುಗೀತು? ಸರಿ, ಮುಂದಿನ ಪ್ರಶ್ನೆ ಅಂತದ್ದಾಯ್ತು. ಮೂವತ್ತೆರಡರ ಘಾತ ಎಷ್ಟೈತಿ? ಎರಡು ಐದಾಂಶ ಐತಿ. ಮೂವತ್ತೆರಡರ ಘಾತ ಸಾರಿ ಎರಡು ಐದಾಂಶ, ಎರಡು ಐದಾಂಶ, ಮೂವತ್ತೆರಡರ ಘಾತ ಎರಡು ಐದಾಂಶ. ಅದಿರ ಎಲ್ಲರೂ ಲಕ್ಷ ಕೊಡ್ತೀರಿ? ಮೂವತ್ತೆರಡರ ಅಪವರ್ತನ ತೆಗೀನು. ಮೂವತ್ತೆರಡು ಬರೀನು ಇಲ್ಲಿ ಅಪವರ್ತನ ತೆಗೀನು. ಎರಡರಿಂದ ಹಚ್ಕೊಳ್ಳೋನು. ಎರಡು ಒಂದ್ಲೆ ಎರಡು, ಎರಡು ಆರ್ಲೆ, ವೆರಿ ಗುಡ್.
ಎರಡು ಆರು
ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ, ಎರಡು ನಾಲ್ಕ್ಲೆ, ಎರಡು ಎರಡ್ಲೆ, ಎರಡು ಒಂದ್ಲೆ. ಏನೂ ಕಷ್ಟ ಇಲ್ಲ, ಸುಲಭ ಇದೆ. ಮೂವತ್ತೆರಡು ಅಂದ್ರ ಎರಡರ ಘಾತ ಎಷ್ಟು ಬರಿಬೇಕು? ಏನಸರಲ್ಲಿ ಐದು ಸಲ ಅದಾವಿಲ್ಲ, ಆ ಘಾತ ಐದು ಬರಿಬೇಕು.
ಐದು.
ಮತ್ತೀಗ ಈಗಾಗಲೇ ಕೊಟ್ಟದ ಪ್ರಕಾರ ಮೇಲೆ ಎಷ್ಟೈತಿ? ಎರಡು ಐದು ಅಂಶ ಐತಿ. ಎರಡು ಐದು ಅಂಶ ಬರೀನು. ಈಗ ಎರಡರ ಘಾತ ಐದು ಗುಂಡ್ಲೆ ಎರಡು ಐದಾಂಶ, ಐದು ಐದು ಹೋತು. ಎರಡರ ಘಾತ ಎಷ್ಟು ಬಂತು? ಎರಡು ಬಂತು. ಎರಡರ ಮೇಲೆ ಮೇಲೆ ಎರಡು ಅಂದ್ರೆ ಎಷ್ಟು ಉತ್ತರ ಅದಕ್ಕ? ನಾಲ್ಕು. ತಿಲಾಕ್ ಹೋತ ಇಲ್ಲ? ಸರಿ, ಲೆಕ್ಕ ಮಾಡ್ರಿ, ಬರ್ಕೋತ ಹೋಗ್ರಿ, ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೊಂಡು ಬಿಡಿಸ್ಕೋತ ಹೋಗ್ರಿ, ಸರಳ ಆಗ್ತದೆ. ಸರಿ, ಇದು ಒಂದು ಪ್ರಕಾರದ ಪ್ರಶ್ನೆಗಳಿಲ್ಲ ಮೂವತ್ತೆರಡನೇ ತನ.